ಈ ಬಾರಿಯ ಐಪಿಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಪರ ಮಧ್ಯಮ ಕ್ರಮಾಂಕದಲ್ಲಿ ಬ್ಯಾಟ್ ಬೀಸಿದ್ದ ರಿಯಾನ್ ಪರಾಗ್ ಅದ್ಭುತ ಪ್ರದರ್ಶನ ನೀಡಿದ್ರು. ಸ್ಫೋಟಕ ಇನ್ನಿಂಗ್ಸ್ಗಳೊಂದಿಗೆ ಅಬ್ಬರಿಸಿದ 22 ವರ್ಷದ ಯುವ ಆಟಗಾರ ಎಲ್ಲರಿಂದಲೂ ಕೂಡ ಭೇಷಣಿಸಿಕೊಂಡಿದ್ರು. 15 ಪಂದ್ಯಗಳಲ್ಲಿ 4 ಅರ್ಧಶತಕಗಳನ್ನ ಬಾರಿಸಿದ್ರು. ಅಲ್ಲದೆ ಒಟ್ಟು 573 ರನ್ ಕಲೆ ಹಾಕುವ ಮೂಲಕ ಈ ಬಾರಿಯ 17ನೇ ಆವೃತ್ತಿಯ ಐಪಿಎಲ್ನಲ್ಲಿ ಮಿಂಚಿದ್ರು. ಆದ್ರೆ ಇದೀಗ ರಾಜಸ್ಥಾನ್ ರಾಯಲ್ಸ್ ತಂಡದ ಯುವ ಅಗ್ರೆಸಿವ್ ಪ್ಲೇಯರ್ ರಿಯಾನ್ ಪರಾಗ್ ಸಖತ್ ಸುದ್ದಿಯಲ್ಲಿದ್ದಾರೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ರಿಯಾನ್ ಪರಾಗ್ ಅವರ ಅದೊಂದು ಹಾಟ್ ವಿಡಿಯೋ ವೈರಲ್ ಆಗಿದೆ. ಹಾಗಂತ ಇದ್ಯಾವುದೋ ಅಶ್ಲೀಲ ವಿಡಿಯೋ ಅಲ್ಲ, ಅವರ ಯೂಟ್ಯೂಬ್ ಸರ್ಚ್ ಹಿಸ್ಟರಿಯ ವಿಡಿಯೋ ವೈರಲ್ ಆಗಿದೆ. ಅದರಲ್ಲಿ ಆತ ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ಸರ್ಚ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇದರಿಂದಾಗಿ ಅವರ ಪೋಲಿ ಹಿಸ್ಟರಿ ರಿವೀಲ್ ಆಗಿದೆ. ಹೌದು, ರಿಯಾನ್ ಪರಾಗ್ ತನ್ನ ಯೂಟ್ಯೂಬ್ ಖಾತೆಯಲ್ಲಿ ಬಾಲಿವುಡ್ ನಟಿಯರ ಹಾಟ್ ವಿಡಿಯೋಗಳನ್ನ ಸರ್ಚ್ ಮಾಡಿರುವುದು ಬಹಿರಂಗವಾಗಿದೆ. ನಟಿಯರಾದ ಅನನ್ಯಾ ಪಾಂಡೆ ಹಾಗೂ ಸಾರಾ ಅಲಿ ಖಾನ್ ಅವರ ಹಾಟ್ ವಿಡಿಯೋಗಳನ್ನ ಪರಾಗ್ ಸರ್ಚ್ ಮಾಡಿದ್ದಾರೆ. ಅವರು ತಮ್ಮ ಪ್ರೈವೇಟ್ ಲೈಫ್ನಲ್ಲಿ ಏನೋ ಸರ್ಚ್ ಮಾಡಿದ್ದು ನಮಗೆ ಹೇಗೆ ಗೊತ್ತಾಯ್ತು ಅಂದ್ರ ಇಲ್ಲೊಂದು ಟ್ವಿಸ್ಟ್ ಇದೆ. Riyan Parag YouTube live streaming ಮಾಡಿದ್ರು. ಸ್ಟ್ರೀಮ್ ಮಾಡುವಾಗ ಯೂಟ್ಯೂಬ್ನಲ್ಲಿ ಕಾಪಿರೈಟ್ಸ್ ಇರದೇ ಇದ್ದ ಮ್ಯೂಸಿಕ್ ಅನ್ನ ಹುಡುಕಲು ಹೋಗಿದ್ದಾರೆ. ನಾರ್ಮಲ್ ಆಗಿ ಏನ್ ಬರುತ್ತೆ, ಸರ್ಚ್ ಬಾರ್ನಲ್ಲಿ ಕರ್ಸರ್ ಇಟ್ಟಾಗ ಈ ಹಿಂದೆ ಸರ್ಚ್ ಮಾಡಿದ ಎಲ್ಲಾ ಟಾಪಿಕ್ ಶೋ ಆಗುತ್ತೆ. ಹಾಗೆ ಇಲ್ಲೂ ಆಗಿದೆ. Ananya Panday hot, Sara Ali Khan hot ಮತ್ತು ವಿರಾಟ್ ಕೊಹ್ಲಿ ಅಂತ ಸರ್ಚ್ ಕೂಡ ಮಾಡಿದ್ದಾರೆ ಅನ್ನೋದು ಅದರಲ್ಲಿ ಗೊತ್ತಾಗಿದೆ. ನಟಿ ಅನನ್ಯಾ ಪಾಂಡೆ ಹಾಗೂ ಸಾರಾ ಅಲಿ ಖಾನ್ ಅವರ ಹಾಟ್ ವಿಡಿಯೋಗಳನ್ನ ಹುಡುಕಾಡಿದ್ರು ಅನ್ನೋದು ಈ ವಿಡಿಯೋದಿಂದ ಗೊತ್ತಾಗಿದೆ. ಆದ್ರೆ ಈ ಸರ್ಚ್ ಹಿಸ್ಟರಿಯನ್ನ ಡಿಲೀಟ್ ಮಾಡದೆ ಪರಾಗ್ ಲೈವ್ ಸ್ಟ್ರೀಮಿಂಗ್ ಕಾಣಿಸಿಕೊಂಡಿದ್ದೇ ಅಚ್ಚರಿ. ಇದನ್ನ ನೋಡಿದ ಜನ ಸುಮ್ಮನೆ ಬಿಡ್ತಾರಾ? ಅವರ ಸರ್ಚ್ ಹಿಸ್ಟರಿಯನ್ನ ಸ್ಕ್ರೀನ್ ಶಾಟ್ ತೆಗೆದಿದ್ದಾರೆ. ಕೆಲವರು ಇದನ್ನ ವಿಡಿಯೋ ಕೂಡ ಮಾಡಿದ್ದಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ತರತರಹದ ಕಮೆಂಟ್ಸ್ ಮೂಲಕ ಯುವ ಆಟಗಾರನನ್ನ ಟ್ರೋಲ್ ಮಾಡ್ತಿದ್ದಾರೆ. ಈ ಬಾರಿಯ ಐಪಿಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಪರ ಮಧ್ಯಮ ಕ್ರಮಾಂಕದಲ್ಲಿ ಬ್ಯಾಟ್ ಬೀಸಿದ್ದ ರಿಯಾನ್ ಪರಾಗ್ ಅದ್ಭುತ ಪ್ರದರ್ಶನ ನೀಡಿದ್ರು. ಇದರಿಂದಾಗಿ ಈ ಬಾರಿ ರಾಜಸ್ಥಾನ್ ರಾಯಲ್ಸ್ ತಂಡ ಪ್ಲೇ ಆಫ್ ಪ್ರವೇಶಿಸಲು ಸಾಧ್ಯವಾಗಿತ್ತು. ಅಲ್ಲದೆ ಪರಾಗ್ ಅವರ ಪ್ರದರ್ಶನಕ್ಕೆ ಭಾರಿ ಮೆಚ್ಚುಗೆಗಳು ಕೂಡ ವ್ಯಕ್ತವಾಗಿದ್ವು. ಆದ್ರೀಗ ಹಾಟ್ ಟಾಪಿಕ್ನಿಂದ ಸುದ್ದಿಯಾಗಿದ್ದು ಮಾತ್ರ ವಿಪರ್ಯಾಸ.